ನಾಳೆ ಮೂರನೇ ಬಾರಿಗೆ narendra modi ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. ಪ್ರಧಾನಿಯಾಗಿ ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ನಾಳೆ ನಡೆಯದೆ. ನಾಳೆ ರಾತ್ರಿ 7:15ಕ್ಕೆ ಪ್ರಧಾನಿಯಾಗಿ ಮೋದಿ ಪದಗ್ರಹಣವನ್ನ ಮಾಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರ ಜೊತೆಗೆ 20ಕ್ಕೂ ಹೆಚ್ಚು ಸಂಸದರು ಕೂಡ ಕೇಂದ್ರ ಸಚಿವರಾಗಿ ನಾಳೆ ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಪ್ರಮಾಣ ವಚನವನ್ನ ಬೋಧನೆ ಮಾಡಲಾಗುತ್ತೆ. ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನ ಕಾರ್ಯಕ್ರಮ ನಡೆಯಲಿದೆ. ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳು ಆರಂಭಗೊಂಡಿದೆ. ಇನ್ನು ಸಮಾರಂಭಕ್ಕೆ ಅತಿಥಿಯಾಗಿ 8 ರಿಂದ 9 ಸಾವಿರ ಮಂದಿಗೆ ಆಹ್ವಾನವನ್ನ ನೀಡಲಾಗಿದೆ. ಪ್ರಮುಖವಾಗಿ ಯಾರ್ಯಾರಿಗೆ ಆಹ್ವಾನವನ್ನ ನೀಡಲಾಗಿದೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಅನೇಕರು ಯಾರು ಪದ್ಮಶ್ರೀ ಆಗಿರ್ಬೋದು, ಪದ್ಮಭೂಷಣ, ಪದ್ಮವಿಭೂಷಣ ಈ ಒಂದು ಪುರಸ್ಕಾರವನ್ನ ಪಡೆದಂತಹ ಪುರಸ್ಕೃತರ ಆದಿಯಾಗಿ ಸಾಕಷ್ಟು ಕಡೆಗಳಲ್ಲಿ ಯಾರ್ಯಾರು ಈ ಅಂದ್ರೆ ಮೋದಿ ಅವರ 2.0 ಸರ್ಕಾರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಲ್ಲಿ ಯಾರು ಹೆಚ್ಚಿನ ಸ್ಥಾನವನ್ನ ಕೊಟ್ಟಿದ್ದಾರೆ, ಹೆಚ್ಚಿನ ಪಾತ್ರವನ್ನ ವಹಿಸಿದ್ದಾರೆ, ಅವರೆಲ್ಲರನ್ನ ಕೂಡ ಈ ಸಂದರ್ಭದಲ್ಲಿ ಕರೆದು ಅವರಿಗೆ ಈ ಪದಗ್ರಹಣ ಸಮಾರಂಭದಲ್ಲಿ ಪಾಲ್ಗೊಳ್ಳುವಂತಹ ಒಂದು ಆಹ್ವಾನವನ್ನು ಕೂಡ ನೀಡಲಾಗಿದೆ. 7:15ಕ್ಕೆ ನಾಳೆ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ narendra modi. ಮೋದಿ ಮೂರನೇ ಅವಧಿಯ ಸರ್ಕಾರದಲ್ಲಿ ಮಂತ್ರಿಗಿರಿಯ ಫೈಟ್ ಶುರುವಾಗಿದೆ. ಎನ್ಡಿಎ ಮಿತ್ರ ಪಕ್ಷಗಳಿಂದ ಖಾತೆ ಸ್ಥಾನಮಾನದ ಬೇಡಿಕೆಯನ್ನ ಇಡಲಾಗಿದೆ. ಪ್ರಬಲ ಖಾತೆಗಳನ್ನ ತನ್ನ ಬಳಿಯೇ ಇಟ್ಟುಕೊಳ್ಳೋದಕ್ಕೆ ಬಿಜೆಪಿ ಪ್ಲಾನ್ ಮಾಡಿದೆ. ಈಗ ಒಂದಷ್ಟು ಸಂಕಷ್ಟ ಅಂತೂ ಆರಂಭ ಆಗತ್ತೆ ಇಂತಹ ಸಂದರ್ಭದಲ್ಲಿ. ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ಕೂಡ ಬಿಜೆಪಿಯ ಅತಿ ದೊಡ್ಡ ಪಕ್ಷವಾಗಿ ಎರಡು ಬಾರಿಯೂ ಕೂಡ ಸರ್ಕಾರವನ್ನ ರಚನೆ ಮಾಡಿರೋದು. ಆದ್ರೆ ಈ ಸಲ ಹಾಗಲ್ಲ. ಹಾಗಾಗಿ ಯಾರ್ಯಾರಿಗೆ ಯಾವ್ಯಾವ ಖಾತೆಗಳನ್ನ ಕೊಡಬೇಕು ಅನ್ನುವಂತಹ ಚರ್ಚೆ ಆಲ್ರೆಡಿ ಆರಂಭ ಆಗಿದೆ. ಮಿತ್ರ ಪಕ್ಷಗಳು ಖಾತೆ ಸ್ಥಾನಮಾನದ ಬೇಡಿಕೆಯನ್ನ ಇಟ್ಟಿದೆ. ಪ್ರಬಲ ಖಾತೆಗಳನ್ನ ತನ್ನ ಬಳಿ ಇಟ್ಕೊಳ್ಳೋದಕ್ಕೆ ಬಿಜೆಪಿ ಪ್ಲಾನ್ ಮಾಡ್ಕೊಳ್ತಿದೆ. ರೈಲ್ವೆ, IT, ಕಾನೂನು, ಶಿಕ್ಷಣ ಖಾತೆಯನ್ನ ಬಿಟ್ಟು ಕೊಡ್ತಾ ಇಲ್ಲ ಬಿಜೆಪಿ. ಟಿಡಿಪಿ, ಜೆಡಿಯುಗೆ ಒಂದೊಂದು ಕ್ಯಾಬಿನೆಟ್ ದರ್ಜೆಯ ಖಾತೆ, ಕ್ಯಾಬಿನೆಟ್ ದರ್ಜೆ ಖಾತೆಯ ಜೊತೆಗೆ 2 ರಾಜ್ಯ ಸಚಿವ ಖಾತೆಯನ್ನ ಕೂಡ ನೀಡೋದಕ್ಕೆ ಈಗಾಗಲೇ ಚಿಂತನೆಯನ್ನ ಮಾಡಲಾಗಿದೆ. ಆ ರೀತಿಯ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದ್ದು, ಈಗಾಗಲೇ ಜೆಡಿಯು ಹಾಗೇನೆ ಟಿಡಿಪಿ ಜೊತೆಗೆ ಇಲ್ಲಿ ಕರ್ನಾಟಕದಲ್ಲಿ ನಾವು ಗಮನಿಸೋದಾದ್ರೆ ಬಿಜೆಪಿಯ ಜೊತೆಗೆ ಜೆಡಿಎಸ್ ಮೈತ್ರಿ ಪಕ್ಷ ಕೂಡ ಇತ್ತು. ಹೀಗಾಗಿ ಯಾರ್ಯಾರು ಮೈತ್ರಿ ಪಕ್ಷದಲ್ಲಿ ಇದ್ರು, NDA ಜೊತೆ ಪಾಲ್ಗೊಂಡಿದ್ರು, ಅವರೆಲ್ಲರಿಗೂ ಕೂಡ ಸ್ಥಾನಮಾನ ಕೊಡುವಂತಹ ಒಂದು ಕೆಲಸ ಆಗಲೇಬೇಕಾಗಿದೆ. ಆ ರೀತಿಯಾದಂತಹ ಪ್ರಯತ್ನಗಳು, ಚರ್ಚೆಗಳು ಕೂಡ ಈಗಾಗಲೇ ನಡೀತಾ ಇದೆ. ಆದರೆ ಪ್ರಬಲ ಖಾತೆಗಾಗಿ ಜೆಡಿಯು ಆಗಿರ್ಬೋದು, ಟಿಡಿಪಿ ಈಗ ಡಿಮ್ಯಾಂಡ್ ಅನ್ನ ಇಟ್ಟಿರುವಂಥದ್ದು. ಆ ಡಿಮ್ಯಾಂಡ್ಗೆ ಯಾವ ರೀತಿಯಾಗಿ ಅದನ್ನು ಪೂರೈಸುವಂತಹ ಕೆಲಸ ಆಗತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಆದರೆ ಅನೇಕ ಪ್ರಬಲ ಖಾತೆಗಳನ್ನ ತಮ್ಮ ಬಳಿಯೇ ಇಟ್ಟುಕೊಳ್ಳುವಂತಹ ಪ್ರಯತ್ನ ಕೂಡ ಬಿಜೆಪಿ ಮಾಡ್ತಾ ಇದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇರೋದನ್ನ ನಾವು ಗಮನಿಸಬಹುದು. ಮೂರನೇ ಬಾರಿಗೆ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ ಪ್ರಧಾನಿಯಾಗಿ Narendra modi ನಾಳೆ. ಅವರ ಜೊತೆಗೇನೆ ಸಾಕಷ್ಟು ಸಂಸದರು ಕೂಡ ಪ್ರಮಾಣ ವಚನವನ್ನ ಸ್ವೀಕರಿಸುವಂತಹ ಸಾಧ್ಯತೆಗಳು ಇದೆ. ಆಲ್ಮೋಸ್ಟ್ 20 ಸಂಸದರು ಪ್ರಮಾಣ ವಚನವನ್ನ ನಾಳೆಯೇ ಸ್ವೀಕರಿಸ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಆದ್ರೆ ಇಲ್ಲಿ ಇರುವಂತದ್ದು JDU ಹಾಗೇನೆ TDP ಅವರಿಗೆ ಯಾವೆಲ್ಲ ಖಾತೆ ಸಿಗುತ್ತೆ ಅನ್ನೋದು. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಈಗ ದೆಹಲಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. Chidananda Patel, good morning. ಈಗಾಗಲೇ ನಾಳೆ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ NDA 3.0 ಸರ್ಕಾರದಲ್ಲಿ ಪ್ರಧಾನಿ. ಜೊತೆಗೆ ಈಗ ಇರುವಂತದ್ದು JDU ಆಗಿರ್ಬೋದು, TDP ಒಂದಷ್ಟು ಪ್ರಬಲ ಖಾತೆಗಳನ್ನು ಕೇಳೋದು ಸಹಜ. ಯಾವ ರೀತಿಯಾಗಿ ಇವುಗಳನ್ನ ಬ್ಯಾಲೆನ್ಸ್ ಮಾಡುವಂತಹ ಸ್ಥಿತಿ ಇದೆ ನಾಳೆಯ ಪ್ರಮಾಣ ವಚನದ ಕಂಪ್ಲೀಟ್ ಡೀಟೇಲ್ಸ್ ಕೊಡೋದಾದ್ರೆ?
Good morning Navita Jain. Navita Jain 22 ವರ್ಷಗಳ ಕಾಲ ಅಂದರೆ ಗುಜರಾತ್ನ ಮುಖ್ಯಮಂತ್ರಿಯಾಗಿ ಮತ್ತು ದೇಶದ ಪ್ರಧಾನಮಂತ್ರಿಯಾಗಿ 22 ವರ್ಷಗಳ ಕಾಲ ಪೂರ್ಣ ಬಹುಮತದ ಸರ್ಕಾರ ನಡೆಸಿದಂಥ ಪ್ರಧಾನಿ narendra modi ಅವರಿಗೆ ಇನ್ನು ಮುಂದೆ ಮೈತ್ರಿ ಸರ್ಕಾರ ನಡೆಸುವಂಥ ಅನಿವಾರ್ಯತೆ ಎದುರಾಗಿರ್ತಕ್ಕಂಥದ್ದು. ನಾಳೆ ಪ್ರಧಾನಿ narendra modi ಅವರು ಸಂಜೆ 7 ಗಂಟೆ ರಾತ್ರಿ 7 ಗಂಟೆ 15 ನಿಮಿಷಕ್ಕೆ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಅವರ ಜೊತೆಗೆ 30 ಜನ ಸಂಪುಟ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಇವತ್ತು ಸಂಜೆ ರಾಜಭವನಕ್ಕೆ ಸಚಿವರಾಗಿ ಯಾರೆಲ್ಲ ಸೇರ್ಪಡೆ ಆಗ್ತಾರೆ ಅವರ ಪಟ್ಟಿ ರವಾನೆ ಆಗುವಂಥದ್ದು. ಮತ್ತೊಂದು ಕಡೆ ಪಂಡಿತ್ ನೆಹರು 3 ಬಾರಿ ದೇಶದ ಪ್ರಧಾನಮಂತ್ರಿ ಆಗಿದ್ದರು. ನಂತರ ಇದೀಗ Narendra modi ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗುವ ಮುಖಾಂತರ ದಾಖಲೆಯನ್ನು ಬರೆತಿರುವಂಥದ್ದು. ಮತ್ತು ಪ್ರಧಾನಮಂತ್ರಿಯವರು ನಿನ್ನೆ ಬಹಳಷ್ಟು ವಿಚಾರವನ್ನು NDA ಅಂತ ಹೇಳಿದ್ರೆ ಅದು ನ್ಯಾಷನಲ್ ಡೆಮಾಕ್ರೆಟಿಕ್ ಅಲಯನ್ಸ್ ಅಲ್ಲ, ಅಭಿವೃದ್ಧಿ ಭಾರತ ಮತ್ತು ಅನ್ನೋ ಒಂದು ಮಾತನ್ನ ಹೇಳಿರುವಂಥದ್ದು ಮತ್ತು ಸಮ್ಮಿಶ್ರ ಸರ್ಕಾರವನ್ನು ಒಟ್ಟಾಗಿ ಕರೆದುಕೊಂಡು ಹೋಗ್ತಕ್ಕಂಥ ಮಾತನ್ನು ಕೂಡ ಹೇಳಿರುವಂಥದ್ದು. ಅವರ ಭಾಷಣದ ಶೈಲಿ ಕೂಡ ಬದಲಾಗಿರುವಂಥದ್ದು. ಎಲ್ಲ ಒಂದು ಕಡೆ ಇದು ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ತೆಗೆದುಕೊಂಡು ಹೋಗುವಂಥ ಕೆಲಸ ಮತ್ತು ಮುಂದಿನ 10 ವರ್ಷಗಳ ವಿಕಸಿತ ಭಾರತದ ಒಂದಷ್ಟು ಕನಸುಗಳನ್ನು ಬಿಚ್ಚಿಟ್ಟಿರ್ತಕ್ಕಂಥದ್ದು. ಮತ್ತು ಪ್ರಧಾನಿ narendra modi ಅವರು ಕೂಡ ನಿನ್ನೆ ತನ್ನ ಇಡೀ ಭಾಷಣದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರ್ತೀವಿ ಅನ್ನೋ ಮುಖಾಂತರ ವಿಪಕ್ಷಗಳು ಕೂಡ ಯಾವುದೇ ಕಾರಣ ಕೂಡ ಈ ಒಂದು ಸಮ್ಮಿಶ್ರ ಸರ್ಕಾರವನ್ನು ಅಲುಗಾಡಿಸಲಿಕ್ಕೆ ಸಾಧ್ಯ ಇಲ್ಲ ಎಂಬ ಸಂದೇಶವನ್ನು ರವಾನೆ ಮಾಡಿದ್ರ ಬೆನ್ನಲ್ಲೇ ಹಲವಾರು ಸವಾಲುಗಳನ್ನು ಕೂಡ ನಾನು ಎದುರಿಸಲಿಕ್ಕೆ ಸಿದ್ಧ ಇದ್ದೀನಿ ಮತ್ತು ನಮ್ಮೆಲ್ಲರ ಗೆಳೆಯರೊಂದಿಗೆ ಎದುರಿಸಲಿಕ್ಕೆ ಸಿದ್ಧ ಇದ್ದೀನಿ ಎಂಬ ಮಾತನ್ನು ಕೂಡ ಹೇಳಿರುವಂಥದ್ದು ನವಿತಾ ಜೈನ್. ಆದರೆ ಪ್ರಮುಖವಾಗಿ ಇಲ್ಲಿ ಖಾತೆ ಹಂಚಿಕೆ ಸಂಬಂಧಪಟ್ಟಾಗೆ ಇವತ್ತು ಒಂದಷ್ಟು ನಿರ್ಧಾರಗಳಾಗ್ತವೆ. ನಿನ್ನೆ ಸಂಜೆ ಚಂದ್ರಬಾಬು ನಾಯ್ಡು ಅವರು ಅಮಿತ್ ಶಾ ಮತ್ತು JP ನಡ್ಡಾರವರ ಜೊತೆ ನಡೆಸಿದಂತಹ ಚರ್ಚೆಯಲ್ಲಿ ಹಲವಾರು ಬೇಡಿಕೆಗಳನ್ನ ಇಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ಆಂಧ್ರ ಪ್ರದೇಶಕ್ಕೆ ಪ್ಯಾಕೇಜ್ ಅನ್ನ ಕೇಳಿರ್ತಕ್ಕಂಥದ್ದು ಮತ್ತು ಮಂತ್ರಿ ಸ್ಥಾನವನ್ನು ಕೇಳಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಯಾವ ಸ್ಥಾನವನ್ನು ಕೊಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಈಗಾಗಲೇ ಸ್ಪೀಕರ್ ಹುದ್ದೆಗೆ ಬೇಡಿಕೆಯನ್ನು ಇಟ್ಟಿರ್ತಕ್ಕಂಥದ್ದು. ಆದರೆ ಸ್ಪೀಕರ್ ಹುದ್ದೆ, ಹಣಕಾಸು ಖಾತೆ, ವಿದೇಶಾಂಗ ಖಾತೆ, ರಕ್ಷಣಾ ಖಾತೆ, ಗೃಹ ಖಾತೆ ಮತ್ತು ಗ್ರಾಮೀಣಾಭಿವೃದ್ಧಿ ಖಾತೆ, ರೈಲ್ವೆ ಖಾತೆ ಅಂತ ಖಾತೆಗಳನ್ನು ಯಾವುದೇ ಕಾರಣ ಕೂಡ ಭಾರತೀಯ ಜನತಾ ಪಕ್ಷ ಬಿಟ್ಕೊಡಲೆಂಬ ಸುದ್ದಿಗಳಿರ್ತಕ್ಕಂಥದ್ದು.
Okay
ಆದರೆ ರೈಲ್ವೆ ಖಾತೆ ಸೇರಿದಂತೆ ಪ್ರಮುಖ ಖಾತೆಗಳನ್ನ JDU ನಾಯಕ ನಿತೀಶ್ ಕುಮಾರ್ ಅವರು ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಆದರೆ ಇಲ್ಲಿ ಪ್ರಧಾನಿ narendra modi ಅವರು ತಮ್ಮ ಮಿತ್ರ ಪಕ್ಷಗಳ ಸದಸ್ಯರು ಕೂಡ ಅವರ ಬೇಡಿಕೆಯನ್ನು ಕೂಡ ಈಡೇರಿಸುವಂತ ಅನಿವಾರ್ಯತೆ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಸಂಜೆ ಯಾರೆಲ್ಲ ಹೆಸರುಗಳನ್ನ ಕಳಿಸ್ಕೊಡ್ತಾರೆ ಮತ್ತು ಸಂಪುಟ ರಚನೆಯ ಸಂದರ್ಭದಲ್ಲಿ ಪ್ರಮಾಣವಚನ ಸ್ವೀಕಾರ ಆದ ಮೇಲೆ ಯಾರಿಗೆಲ್ಲ ಯಾವ ಖಾತೆ ಕೊಡ್ತಾರೆ ಅಂತ ಕೂಡ ಸದ್ಯದ ಕುತೂಹಲ. ಆದರೆ ಪ್ರಧಾನಿ ಹಂಗಾಮಿ ನಿಯೋಜಿತ ಪ್ರಧಾನಿ narendra modi ಅವರು ನಾಳೆ 7:15 ಸುಮಾರು 8,000 ಜನರ ಮುಖಾಂತರ ಮತ್ತು ದೇಶ ಮತ್ತು ವಿದೇಶದ ಗಣ್ಯರ ಮುಖಾಂತರ ದೇಶದ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸುತ್ತಿದ್ದಾರೆ ಮತ್ತು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಿರ್ತಕ್ಕಂಥದ್ದು.
okay
Navita Jain.
Thank you Chidanand Patel ಡೀಟೇಲ್ಸ್ಗೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.